ಎಳನೀರು ಅಂಗಡಿಯ ಮುಂದೆ ನೂರಾರು ಜನರು ಜಮಾಯಿಸಿದ್ರು. ಬೇಸಿಗೆ ಕಾಲ ಅಲ್ವಾ, ಅದಕ್ಕಾಗಿ ಇಷ್ಟೊಂದು ಜನ ಸೇರಿರಬಹುದು ಅಂತ ಅಂದ್ಕೊಂಡ್ರು. ಆದರೆ ನೂಕು ನುಗ್ಗಲು ನೋಡಿ ಪೊಲೀಸರು ಅನುಮಾನ ಬಂದು ಚೆಕ್ ಮಾಡಲು ಬಂದರು. ಆಗ ಪೊಲೀಸರಿಗೆ ಕಾದಿತ್ತು ದೊಡ್ಡದೊಂದು ಶಾಕ್. ಈ ಎಳನೀರಿನ ಕತೆ ಕೇಳಿದ್ರೆ ನೀವು ಕೂಡ ಶಾಕ್ ಆಗೋದಂತೂ ಪಕ್ಕ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಬೇಸಿಗೆ ಕಾಲದಲ್ಲಿ ಎಳನೀರು ಕುಡಿಯೋದು ನಿಮಗೂ ಕೂಡ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಎಳನೀರು ಅಂತ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಕೂಡ ಪ್ರತಿಯೊಬ್ಬರಿಗೂ ಎಳನೀರೆಂದರೆ ಅಚ್ಚುಮೆಚ್ಚು. ಈಗಂತೂ ಒಂದು ಎಳನೀರಿಗೆ ಐವತ್ತು ರೂಪಾಯಿ ಆಗಿದೆ. ಆದರೂ ಬೇಸಿಗೆ ಇರೋ ಕಾರಣ ಪ್ರತಿಯೊಬ್ಬರೂ ಕೂಡ ಎಳನೀರು ಕುಡಿಯುತ್ತಾರೆ, ಏಕೆಂದರೆ ಆರೋಗ್ಯಕ್ಕೂ ಅದು ಒಳ್ಳೆಯದು ಅಂತ. ಇನ್ನು ಈ ಒಂದು ಎಳನೀರು ಅಂಗಡಿಯ ಮುಂದೆ ನೂರಾರು ಜನ ಕ್ಯೂ ನಿಂತಿದ್ರು. ಯಾಕೆ ಗೊತ್ತಾ? ನೋಡೋಣ ಬನ್ನಿ. ಈ ಘಟನೆ ಕೇಳಿ ಬರ್ತಿರೋದು ಉತ್ತರ ಭಾರತದ ಬಿಹಾರ್ನ ನವಾಡಾ ಜಿಲ್ಲೆಯ ಪ್ರಜಾತಂತ್ರಿ ಚೌಕ್ನಿಂದ. ಇಲ್ಲಿನ ಜತಿನ್ ಎಂಬುವ ವ್ಯಕ್ತಿಯ ಎಳನೀರಿನ ಅಂಗಡಿಯಲ್ಲಿ ಜನರು ನೂಕುನುಗ್ಗಲಿನಿಂದ ಎಳನೀರನ್ನು ಖರೀದಿಸುತ್ತಿದ್ರು. ಆದರೆ ಬೇರೆ ಎಳನೀರಿನ ಅಂಗಡಿಗಳಲ್ಲಿ ಒಬ್ಬರು ಅಥವಾ ಇಬ್ಬರು ಇರುತ್ತಿದ್ರು. ಇದನ್ನು ಕಂಡು ಓರ್ವ ವ್ಯಕ್ತಿ ಅನುಮಾನದಿಂದ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ. ಇನ್ನು ಮಫ್ತಿ ಬಟ್ಟೆಯಲ್ಲಿ ಬಂದು ಎಳನೀರು ಕುಡಿಯಲು ಹೋದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ಶಾಕ್ ಕಾದಿತ್ತು. ಏಕೆಂದರೆ ಎಳನೀರಿನಲ್ಲಿ ನೀರಿನ ಬದಲಾಗಿ ದೇಸಿಯ ಮದ್ಯಪಾನವಿತ್ತು. ಅದನ್ನ ಕುಡಿದ ಕ್ಷಣವೇ ಪೊಲೀಸ್ಗೆ ಎಲ್ಲವೂ ಅರ್ಥವಾಯಿತು. ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತಂದ್ರೆ, ಬಿಹಾರ್ನಲ್ಲಿ ಮದ್ಯಪಾನ ಸಂಪೂರ್ಣವಾಗಿ ಬ್ಯಾನ್ ಆಗಿದೆ. ಮದ್ಯಪಾನ ಮಾರಾಟವು ನಿಷೇಧಿಸಲಾಗಿದೆ. ಅದಕ್ಕಾಗಿ ಈ ರೀತಿ ಮದ್ಯಪಾನವನ್ನು ಎಳನೀರಿನಲ್ಲಿ ಮಾರಾಟ ಮಾಡಿದ್ರೆ ಯಾರಿಗೂ ಕೂಡ ಅನುಮಾನ ಬರೋದಿಲ್ಲವೆಂದು ಅಂದುಕೊಂಡಿದ್ರು. ಇನ್ನು ಈ ದಂಧೆ ನಡೆಸುತ್ತಿದ್ದ ವ್ಯಕ್ತಿಗಳನ್ನು ಕೂಡಲೇ ಅರೆಸ್ಟ್ ಮಾಡಿ ಜೈಲ್ಗೆ ಕಳಿಸಿದ್ದಾರೆ ಪೊಲೀಸರು. ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನಿಂದ ಇದ್ದರೂ ಸಹ ಜನರು ತಪ್ಪು ಮಾಡೋದಕ್ಕೆ ಅಂತಾನೆ ದಾರಿ ಹುಡುಕೇ ಹುಡುಕ್ತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲೂ ಕೂಡ ಬಿಹಾರ್ನ ರೀತಿ ಮದ್ಯಪಾನವನ್ನು ಬ್ಯಾನ್ ಮಾಡಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.